ಬೇಡವೇ ಬೇಡ ಅಲೆದಾಟ, ಯಾತಕ್ಕೆ ಈ ಪರದಾಟ? ಬೇಡವೇ ಬೇಡ ಅಲೆದಾಟ.
ಬಂಧುಗಳೇ, ಇವತ್ತು ಭ್ರಷ್ಟಾಚಾರದ ನಾವು ವಿರಾಜಪೇಟೆ ತಾಲೂಕಿನಲ್ಲಿ ಮಾತ್ರ ಕಾಣ್ತಾ ಇಲ್ಲ, ನಾವು ಇಡೀ ಕೊಡಗು ಜಿಲ್ಲೆಯ ಎಲ್ಲ ತಾಲೂಕು ಮಟ್ಟದಲ್ಲಿ ನಾವು ಕಾಣ್ತಾ ಇದ್ದೇವೆ. ಸೊ ಸಾಮಾಜಿಕವಾಗಿ ಯಾವುದೇ ಒಬ್ಬ ಕಾರ್ಮಿಕ ವರ್ಗದವರಾಗಲಿ, ರೈತ ಬಂಧುಗಳಾಗಲಿ ಆ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟು ಅವರನ್ನು ಅವರ ಕೆಲಸ ಕಾರ್ಯಕ್ಕೆ ಹೋದಾಗ ಅವರನ್ನು ದಿನನಿತ್ಯ ಅಲಿಸೋದು ಇದು ರೂಢಿಯಾಗ್ಬಿಟ್ಟಿದೆ. ಅದರಿಂದ ಇವತ್ತು ಏನಾಗಿದೆ ಅಂದರೆ, ತಾಲೂಕು ಕಚೇರಿಗಳಲ್ಲಿ ಯಾರೇ ಜನಸಾಮಾನ್ಯರು ಹೋದಾಗ ನಡೆಯದೇ ಇರತಕ್ಕಂಥ ಕೆಲಸಗಳು ಸಂಜೆ 4 ಗಂಟೆ ನಂತರ ದಲ್ಲಾಳಿಗಳ ಮುಖಾಂತರ ಇದು ನಡೆಯುವ ಒಂದು ವ್ಯವಸ್ಥೆ ನಡೀತಾ ಇದೆ. ಇದು ಈ ಸರ್ಕಾರ ಭ್ರಷ್ಟಾಚಾರ ಮುಕ್ತವನ್ನಾಗಿ ತಾಲೂಕು ಕಚೇರಿಗಳನ್ನು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಎಲ್ಲ ರೈತ ಮಿತ್ರರಿಗೂ ನನ್ನ ವಂದನೆಗಳು. ನಾವು ಈ ಮುಷ್ಕರ ಯಾಕೆ ಇಲ್ಲಿ ಮಾಡ್ತಾ ಇದ್ದೀವಿ ಅಂದರೆ, ಇವರು ತಹಸೀಲ್ದಾರ್ ಅವರ ಒಂದು ಡೈಲಿ ಒಂದು ಪರ್ಫೆಕ್ಟಾದ ಕೆಲಸವನ್ನು ಮಾಡ್ತಿದ್ದರೆ ನಾವು ಈ ಮುಷ್ಕರವನ್ನು ಮಾಡಲು ಯಾರೂ ಬರ್ತಾ ಇದ್ದಿಲ್ಲ. ಇಲ್ಲಿಗೆ ಬರೋದಂದ್ರೆ ಏನಂದರೆ, ನಮ್ಮ ತಂದೆ ಒಂದು ಆಸ್ತಿ ನಮ್ಮ ಮಕ್ಕಳಿಗೆ ಕೊಡೋದಂದ್ರೆ ಒಂದು ಪನಿಷ್ಮೆಂಟ್ ನಮಗೆ. ಒಂದು RTCಯನ್ನು ಚೇಂಜ್ ಮಾಡಬೇಕಾದ್ರೆ ಅದೊಂದು ಪನಿಷ್ಮೆಂಟ್. ಇಲ್ಲಿಗೆ ನಮ್ಮ ಜೋಬಲ್ಲಿ ಒಂದು ಕಟ್ಟು ದುಡ್ಡು ಇಟ್ಕೊಂಡು ಬರಬೇಕು, ಮತ್ತು ಇವರ ಹತ್ರ ಹೋಗ್ಬಿಟ್ಟು ಇವರ ಕಾಲು ಕೆಳಗೆ ಅದನ್ನು ಇಟ್ಟುಬಿಟ್ಟು ನಾವು ಕೇಳಬೇಕು ಇವ್ರ ಹತ್ರ. ಒಂದು ಉದಾಹರಣೆ ನಾನು ಹೇಳ್ತೀನಿ ನೋಡಿ. ನನಗೆ ನನ್ನ ಕುಟುಂಬದ ಆಸ್ತಿ 7 ಎಕರೆ 54 ಸೆಂಟು ಜಾಗದಲ್ಲಿ ನಮ್ಮ ಹೆಸರೇ ಇಲ್ಲ. ನನ್ನ ಪೊಸಿಷನಲ್ಲಿದೆ, ನನ್ನ ಚಿಕ್ಕಪ್ಪನ ಪೊಸಿಷನಲ್ಲಿದೆ, ಅವರು BM ಇದ್ದವರು, ನಾವು ಹೊರಗಡೆ ಇದ್ದವರು. ನಮ್ಮ ಪೊಸಿಷನಲ್ಲಿದೆ ನಮ್ಮ ಜಾಗ. ನಾನು ಮನೆ ಕಟ್ಕೊಂಡಿದ್ದೀನಿ, ಚಿಕ್ಕಪ್ಪ ಮನೆ ಕಟ್ಕೊಂಡಿದ್ದಾರೆ, ಇನ್ನೊಂದು ಚಿಕ್ಕಪ್ಪ ಮನೆ ಕಟ್ಕೊಂಡಿದ್ದಾರೆ. ಜಾಗ ಇಡೀ ಇರೋದು ಬೇರೆಯವರ ಹೆಸರಲ್ಲಿ. ಅವರು ಲೋನ್ ತಗೊಳ್ತಾ ಇದ್ದಾರೆ, ಅವರು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ ಅಂತ ಹೇಳಿದ್ರೆ, ಈ ಭ್ರಷ್ಟ ಜನರನ್ನ ನಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವರ ಮುಂದೆ ಬಂದ್ಬಿಟ್ಟು ನಾವೇ ಸೀಮಣ್ಣೆ ಇದ್ಬಿಟ್ಟು ನಮ್ಮ ಭೂಮಿಗಾಗಿ ನಾವೇ ಸತ್ತುಬಿಟ್ಟು ಅಂತ ಆಗ್ತಾ ಉಂಟು. ಅಷ್ಟೊಂದು ದ್ರೋಹ ಇವರು ಮಾಡ್ತಾ ಇದ್ದಾರೆ. ಇನ್ನೊಂದು ಉದಾಹರಣೆ ನೋಡಿ, ಇಲ್ಲಿ ಸರ್ವೆ ಇರೋರ ಹತ್ರ ನೀವು ಕೇಳಿ, ಸರ್ವೆಗೆ ನೀವು ಒಂದು ಇದು ಬರೆದು ಕೊಟ್ಟರೆ ಸರ್ವೆ ಟೈಮಿಂಗ್ಸ್ ಯಾವಾಗ ಕೊಡೋದಂದ್ರೆ 11:30, 12 ಗಂಟೆ. ಇವರಿಗೇನು ಟೈಮಿಂಗ್ಸ್ ಇಲ್ವಾ? ಸರ್ಕಾರದ ಕೆಲಸ ದೇವರ ಕೆಲಸ, ಏನು ಇವರು ಮನೆಯಲ್ಲಿ ಕೂತ್ಕೊಂಡು ದೇವರ ಕೆಲಸ ಮಾಡ್ತಾ ಇದ್ದಾರಾ? ನನಗೆ ಒಂಥರ ಇಲ್ಲಿ ಬರೋದಂದ್ರೆ ವಾಂತಿ ಬಂದಂಗೆ ಆಗುತ್ತೆ ಇವ್ರ ಹತ್ರ ಬಂದ್ಬಿಟ್ಟು ಮಾತಾಡೋಕೆ. ಅಂದರೆ ಯಾವ ಪೇಪರ್ ಕೇಳಲಿ, ಪೇಪರ್ ಕೊಡಲಿ, ನಾವು ಬರೆದು ಕೊಡಲಿ, ಇನ್ನೊಂದು ದಿವಸ ಬನ್ನಿ. ಒಂದು ವಾರ ಕಳೆದಾದ್ಮೇಲೆ ಅದು ಮಿಸ್ ಆಗ್ಬಿಟ್ಟಿದೆ, ಇನ್ನೊಂದ್ಸಲಿ ಕೊಡಿ ನೀವು. ಇವ್ರಿಗೆ ಇದೇ ಕೆಲಸನ ಮಿಸ್ ಮಾಡೋದು, ನಾವು ಬರೆದು ಕೊಡೋದು, ನಮಗೆ ಬೇರೆ ಏನು ಕೆಲಸ ಇಲ್ವಾ? ರೈತರಿಗೆ ಈ ಟೈಮದಲ್ಲಿ ನಾವು ನೋಡಿ, ರೈತರು ನಾವು ಸಾಯ್ತಾ ಇದ್ದೀವಿ. ಒಂದು ಆನೆ ಉಪದ್ರ, ಒಂದು ನರಿ ಉಪದ್ರ, ಒಂದು ಬೇರೆ ಏನಾದರೂ ಒಂದು ಉಪದ್ರ, ಒಂದು ಕಾಫಿಗೆ ರೇಟ್ ಇಲ್ಲದ ಉಪದ್ರ. ಅದರ ಮಧ್ಯದಲ್ಲಿ ನಮ್ಮ ಪೇಪರು ಸರಿ ಇಲ್ಲ, ನಮ್ಮ RTC ಸರಿ ಇಲ್ಲ. ನಮ್ಮ RTCಗೆ ಅಂತ ಬಿಡ ಇವ್ರ ಹತ್ರ ಹೋದ್ರೆ, ಒಂದು ಲೋನ್ಗೆ ಅಂತ ಹೋದ್ರೆ RTC ಬೇರೆಯವ್ರ ಹೆಸರಲ್ಲಿ.
ನಾವು ಏನು ಮಾಡೋಕ್ಕೆ, ಏನು ಯಾರ ಹತ್ರ ಹೇಳ್ಬೇಕು ಅಂತ ಹೇಳಿ, ಈ ಭ್ರಷ್ಟ ಜನರನ್ನು ಯಾರ ಹತ್ರ ನಾವು ಇವರು ಇದು ಇದು ಮಾಡಬೇಕು ಅಂತ ಹೇಳಿ ನೀವು. ಅದಕ್ಕಾಗಿ ದಯವಿಟ್ಟು ನಾನು ಹೇಳೋದಂದ್ರೆ ಎಲ್ಲ ಕೊಡಗಿನ ರೈತರು ಜೊತೆ ಸೇರಿ ಇದಕ್ಕೊಂದು ನಾದಿ ತರಲೇಬೇಕು. ಅಲ್ಲಿ ತರುವ ತನಕ ನಾವು ಈ ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾವು ಕೇಳ್ಕೊಳ್ತೇನೆ.
ನಮಗೆಲ್ಲರಿಗೂ ಗೊತ್ತಿದೆ. ಇತ್ತೀಚಿನ ದಿನಪತ್ರಿಕೆಗಳಲ್ಲೂ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಬಹುತೇಕ ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಈಗಾಗಲೇ ಬಹುತೇಕರು ಮಾತನಾಡಿರುವಂಥ ಒಂದೇ ವಿಚಾರ, ವಿರಾಜಪೇಟೆ ತಾಲೂಕು ಕಚೇರಿಯಲ್ಲಿ ದೊಡ್ಡ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳುವಂಥದ್ದು ಮತ್ತು ಅವರ ಅನುಭವಗಳನ್ನ ಎಲ್ಲರೂ ಶೇರ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಏನು ವಿರಾಜಪೇಟೆ ತಾಲೂಕಿನ ದಂಡಾಧಿಕಾರಿಗಳ ಕಚೇರಿಯಲ್ಲಿ ನಡೀತಿರುವಂಥ ಭ್ರಷ್ಟಾಚಾರವನ್ನು ನಾವು ತೊಲಗಿಸ್ಬೇಕು ಅಂತಂದ್ರೆ ಇಡೀ ಜಿಲ್ಲೆಯ ಜನರು, ರೈತರು, ಕಾರ್ಮಿಕರು, ಎಲ್ಲ ವಿಭಾಗದ ಜನರು ನಾವು ಒಟ್ಟಾಗಿ ಈ ಸಮಸ್ಯೆಯನ್ನ ಎದುರಿಸಬೇಕು ಮತ್ತು ಹೋಗಲಾಡಿಸ್ಬೇಕಾಗತ್ತೆ. ಯಾಕೆಂತಂದ್ರೆ ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು ತಹಶೀಲ್ದಾರರ ಕಚೇರಿ ಮುಂದೆಯಲ್ಲಿ ಬಂದು ಅವರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಈ ರೀತಿಯಲ್ಲಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ದೊಡ್ಡ ರೀತಿಯಲ್ಲಿ ಸಮಸ್ಯೆ ನಡೀತಾ ಇದೆ. ಅದು ಸರ್ವೆ ಇಲಾಖೆಯಲ್ಲಿ ಇರ್ಬೋದು, ಕಂದಾಯ ಇಲಾಖೆಯಲ್ಲಿ ಇರ್ಬೋದು, ಆಹಾರ ಇಲಾಖೆಯಲ್ಲಿ ಇರ್ಬೋದು, ಜನನ ಮರಣ ಪತ್ರ, ದೃಢೀಕರಣ ಪತ್ರ ನೀಡುವಂತ ಬ್ರಾಂಚಿನಲ್ಲಿ ಇರ್ಬೋದು, ಎಲ್ಲಾ ವಿಭಾಗದಲ್ಲೂ ದೊಡ್ಡ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ನಮ್ಗೆಲ್ರಿಗೂ ಗೊತ್ತಿದೆ, ಆನೆಯ ಚರ್ಮ ಬಹಳ ದಪ್ಪಗಿದೆ, ಅದು ಸೂಜಿಯಲ್ಲಿ ತಿವಿದ್ರೆ ಅದಕ್ಕೆ ಗೊತ್ತಾಗೋದಿಲ್ಲ. ಆ ರೀತಿಯಲ್ಲಿ ಲಜ್ಜೆಗೆಟ್ಟವರು ಇದ್ರೊಳಗೆ ಇರೋದ್ರಿಂದ ಈ ರೀತಿಯ ಕೆಲಸಗಳು ನಡೀತಾ ಇದೆ. ನಾವೆಲ್ಲರೂ ಕಷ್ಟವನ್ನ ಹೇಳ್ಕೊಳಕ್ಕೆ ಇವ್ರ ಹತ್ರ ಬಂದ್ರೆ ಇವರಿಗೆ ನಾವು ಲಂಚ ಕೊಟ್ಟು ನಮ್ಮ ಕೆಲಸವನ್ನ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಆಗ್ಲೇ ಸ್ನೇಹಿತರು ಮಾತಾಡ್ತಾ ಹೇಳಿದ್ರು, ನಾವು ಇಲ್ಲಿ ದೇವರ ಕೆಲಸ ಅಂತೇಳಿ ಇದ್ರೊಳಗಡೆ ಬಂದವರು ದೆವ್ವದ ಕೆಲಸ ಮಾಡುವಂತ ಕೆಲಸಕ್ಕೆ ಇಲ್ಲೆಲ್ಲ ಠಿಕಾಣಿ ಹೊಡೆದು ಕೂತಿದ್ದಾರೆ. 5 ವರ್ಷದ ನಂತರ ಟ್ರಾನ್ಸ್ಫರ್ ಆಗಬೇಕು. ಇಲ್ಲಿ ಕೆಲವು ಅಧಿಕಾರಿಗಳನ್ನ ನೀವು ಜಸ್ಟ್ ಗಮನಿಸಿದ್ರೆ ಗೊತ್ತಾಗುತ್ತೆ ಅವ್ರು ಎಷ್ಟರ ಮಟ್ಟಿಗೆ ಸುಲಿಗೆ ಮಾಡ್ತಿದ್ದಾರೆ ಅಂತ. ಕೆಲವರ ಕೈಗಳಲ್ಲಿ ಉಂಗುರಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳುವಂಥದ್ದು ಗೊತ್ತಾಗುತ್ತೆ. ಅವರ ಕತ್ತಿನಲ್ಲಿರುವಂತ ಏನು ಚಿನ್ನದ ಚೈನ್ ಇದೆಯಲ್ಲ, ಅದು ಸರ ಅಂತ ಹೇಳಕ್ಕಾಗೋದಿಲ್ಲ. ಆನೆಗೆ ಹಾಕುವಂತ ಸರ್ಪಳಿ ತರ ಇರುವಂತ ಇದನ್ನ ಧರಿಸ್ಕೊಂಡಿದ್ದಾರೆ. ಹಾಗಾದ್ರೆ ಅದು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನೊಬ್ರು ಸ್ನೇಹಿತರು ಹೇಳಿದ್ರು, ನೀವು CC camera footage ಅನ್ನು ತೆಗೀರಿ ಅಂತೇಳಿ. ನಿಜವಾಗೂ ನಿಮ್ಗೆ ಕಾಳಜಿ ಇದ್ರೆ ಕಂದಾಯ ಸಚಿವರಿಗೆ ಈ ವಿಚಾರಗಳು ತಲುಪುವವರೆಗೆ ನಾವೆಲ್ಲರೂ ಇದರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಅವರು ಕೆಲವು ಕಚೇರಿಗಳಲ್ಲಿ ಭ್ರಷ್ಟಾಚಾರದ ವಿಚಾರವನ್ನ ಅವರ ಗಮನಕ್ಕೆ ತಂದ ತಕ್ಷಣ ಅವರು ಅಲ್ಲಿಗೆ ಭೇಟಿ ಕೊಟ್ಟು ಬಹಳಷ್ಟು ಅಧಿಕಾರಿಗಳನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ. ಹಂಗಾಗಿ ಕಂದಾಯ ಸಚಿವರಿಗೂ ಈ ವಿಚಾರ ಗೊತ್ತಾಗಬೇಕು. ಕೊಡಗು ಜಿಲ್ಲೆಯಲ್ಲಿ ಈ ರೀತಿಯ ದೊಡ್ಡ ಸಮಸ್ಯೆಯನ್ನ ಅಲ್ಲಿನ ದಲಿತರು, ಕಾರ್ಮಿಕರು, ರೈತರು ಎದುರಿಸ್ತಾ ಇದ್ದಾರೆ. ಹಂಗಾಗಿ ಅವರು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು. ಆ ನಿಟ್ಟಿನಲ್ಲಿ ಈ CC ಕ್ಯಾಮರಾದ ಫುಟೇಜ್ ತೆಗೆದ್ರೆ, ಈಗಾಗಲೇ ಗೊತ್ತಿದೆ ನಮ್ಗೆಲ್ರಿಗೂ, ಆ ಫುಟೇಜ್ ತೆಗೆದ್ರೆ ಇಲ್ಲಿ 40ಕ್ಕಿಂತ ಹೆಚ್ಚು ದಲ್ಲಾಳಿಗಳು ಇಲ್ಲಿ ಕೆಲಸವನ್ನ ಪ್ರತಿನಿತ್ಯ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲರೂ ಹಣ ಹಣ ಹಣ. ಪ್ರತಿ ಒಂದು ಸೆಂಟ್ ಜಾಗ ಇದ್ರೆ ಒಂದು ಸೆಂಟಿಗೆ ಅವರೇ ಫಿಕ್ಸ್ ಮಾಡ್ತಾರೆ ಎಷ್ಟು ದುಡ್ಡು ಕೊಡ್ಬೇಕು ಅಂತ ಹೇಳುವಂಥದ್ದು. ಯಾವ ರೀತಿ ದಾಖಲಾತಿಗಳನ್ನ ಪರಿವರ್ತನೆ ಮಾಡಬೇಕು ಅಂತ ಹೇಳೋದಕ್ಕೆ ನಮ್ಮ ಆಸ್ತಿಗೆ ಒಂದು ಸೆಂಟಿಗೆ ಅವರು ಹಣ ಫಿಕ್ಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ಇದು ಬಹಳ ಗಂಭೀರವಾದಂತ ವಿಚಾರ. ಈ ಗಂಭೀರವಾದ ವಿಚಾರವನ್ನ ನಾವೆಲ್ಲರೂ ಒಟ್ಟಾಗಿ ಎದುರಿಸಬೇಕು ಮತ್ತು ಆ ಸಮಸ್ಯೆಯನ್ನ ಪರಿಹಾರ ಕಂಡುಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸಾಂಕೇತಿಕವಾಗಿ ಏನು ನಾಗರಿಕ ಸಮಿತಿ ಹೋರಾಟ ಮಾಡ್ತಿದೆ, ಆ ಹೋರಾಟಕ್ಕೆ ನಮ್ಮ ಭಾಗದಿಂದ ಬೆಂಬಲ ಸೂಚಿಸುತ್ತಾ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಈ ಹೋರಾಟವನ್ನ ಮುಂದೆ ಕೊಂಡೊಯ್ಯೋಣ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಹೆಮ್ಮಗ ಗ್ರಾಮದಲ್ಲಿ ಕೋಳಮಂಡ ಫ್ಯಾಮಿಲಿಯಲ್ಲಿ ಒಂದು ರೈತ ಅಂದರೆ ನಮಗೆ ರೈತಾಪಿ ಮಾಡಿಕೊಂಡು ನಾವು ಜೀವಮಾನ ಮಾಡ್ತಾ ಬಂದಿರ್ತೇವೆ. ಆದರೆ ನಮ್ಮ ಆಸ್ತಿಯ MC ಪೇಪರಿಂದ ನಮ್ಮ ಎಷ್ಟು ಜನ ಇದ್ದೀವಿ ಫ್ಯಾಮಿಲಿಯಲ್ಲಿ ಎಲ್ಲರ ಹೆಸರನ್ನು ನಿರ್ಮೂಲ ಮಾಡಿಬಿಟ್ಟಿದ್ದಾರೆ. ಕೇಳಿದರೆ ಯಾವ ಅಧಿಕಾರಿ ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೇಳಿ ಸತಾಯಿಸ್ತಾ ಇದ್ದಾರೆ. ತಹಸೀಲ್ದಾರ್ ಅವರಿಗೆ ಬೇಕಾದಷ್ಟು ಅರ್ಜಿಯನ್ನು ಕೊಟ್ಟಿದ್ದೇವೆ. ಯಾವ ಅದರ ಬಗ್ಗೆ ಹೇಳೋರು ಕೇಳೋರು ಇಲ್ಲದ ಕಾರಣದಿಂದ ನಾನು ಇವತ್ತು ಪ್ರೊಟೆಸ್ಟಿಗೆ ಬಂದು ಸೇರಿಕೊಂಡಿದ್ದೇನೆ. ಈಗ ಅವರು MCಯಿಂದ ಯಾವ ಥರದಲ್ಲಿ ಯಾವ ಕಡತಗಳು ನಮಗೆ ಸಿಗ್ತಾ ಇಲ್ಲ. ಕಡತ ಇಲ್ಲದೆ ಅದು ಅಲ್ಲದೆ ಈ ನಮ್ಮ ಪ್ರಾಪರ್ಟಿ ಮೇಲೆ 2021ರಲ್ಲಿ ಕೇಸ್ ನಡೀತಾ ಇದೆ ಪಾರ್ಟಿಷನ್ಗೆ ಬೇಕಾಗಿ. ಆದರೆ ಇಲ್ಲಿ ಕೇಳಿದರೆ ಆ ಕಡತವೇ ಇಲ್ಲದೆ ನಾನು RTIಗೆ ಬರೆದು ಕೊಟ್ಟರೆ RTIಯಲ್ಲಿ ಅವರು ಯಾವುದು ಹಳೆಯದು ನಮಗೆ ಕೊಡ್ತಾ ಇದ್ದಾರೆ. ಆಕಾರ ನಮ್ಮ ಪರ್ಚೇಸ್ ಮಾಡಿದ ಆಸ್ತಿ ಸಮೇತ ಆಕಾರ ಬಂದು ಸೃಷ್ಟಿ ಮಾಡಿದ್ದಾರೆ. ಅದು ಈಗ ನಾನು ಇವರ ಮೇಲೆ ಕೇಸ್ ಹಾಕಿದ್ದೇನೆ, ಆ ಪಾರ್ಟಿ ಮೇಲೆ ಕೇಸ್ ಹಾಕಿದ್ದೀವಿ, ತಹಸೀಲ್ದಾರ ಮೇಲೆ ಕೇಸ್ ಹಾಕಿದ್ದೀವಿ. ಆದರೂ ಆಕಾರ ಬಂದು ನಮ್ಮ ಸರ್ವೆ ಆಫೀಸರು 4ನೇ ತಾರೀಕಿಗೆ ಯಥಾಸ್ಥಿತಿಯಲ್ಲಿ ಇಡಬೇಕು ಅಂತ ಇಟ್ಟಿದ್ದೀವಿ. 7ನೇ ತಾರೀಕು ಅವರಿಗೆ ಆಕಾರ ಬಂದು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ಅದರ ಪ್ರತಿಯೆಲ್ಲ ನನ್ನ ಕೈಯಲ್ಲಿದೆ. ಇದಕ್ಕೆ ಬೇಕಾಗಿ ನಾನು ನಮಗೆ ಯಾವ ದಿಕ್ಕು ತೋರಿಸ್ತಾ ಇಲ್ಲ.
ಇದು ಎಲ್ಲ ಹಗರಣ ನಡೀತಾ ಇದೆ. ಇದನ್ನು ಒಂದು ಸಲ ಎಲ್ಲರೂ ಸೇರಿಬಿಟ್ಟು ಸರಿಯಾದ ಪ್ರೊಟೆಕ್ಷನ್ ಮಾಡಬೇಕು ಅಂತೇಳಿ ನಾನು ಬಂದು ಸೇರಿರ್ತೇನೆ ನಿಮ್ಮ ಜೊತೆಯಲ್ಲಿ. ಇದಕ್ಕೆ ಎಲ್ಲರೂ ನನಗೆ ಜೊತೆ ಕೈ ಜೋಡಿಸಬೇಕು ಅಂತ ಇದಕ್ಕೆ ರಾಜಕೀಯದವರ ಪ್ರೇರಣೆಯಿಂದಲೇ ಮಾಡಿದ್ದಾರೆ. ಇದು ನಮಗೆ ಮುಂದಕ್ಕೆ ಬರಬೇಕು. ಅವ್ರ ಮೇಲೆ ಯಾವ ಆ್ಯಕ್ಷನ್ ತೆಗೆದು ಬೇಡ, ಇದು ಯಾರು ಮಾಡಿದ್ದಾರೆ. ಅದು ಅಲ್ಲದೆ ನಮ್ಮ ತಂದೆ ಹೆಸರಲ್ಲಿರುವ ಜಾಗವನ್ನು ಫೋರ್ಜರಿ ನಕಲಿ ಮಾಡಿ ಸೃಷ್ಟಿ ಮಾಡಿ ಅವರ ಮೇಲೆ ಮಾಡಿಕೊಂಡಿದ್ದಾರೆ. ಅದು RTC ಬಂದಾಗಿದೆ. ನಮಗೆ ಯಾವ DC ಹತ್ರ ಹೋದರೂ ನಮಗೆ ನಡೀತಾ ಇಲ್ಲ, ಎಲ್ಲ ಅಲ್ಲಿ ರಾಜಕೀಯ ನಡೀತಾ ಇದೆ. AC ಕೋರ್ಟಲ್ಲಿ ಹೋದರೂ ನಮ್ಮದು ಯಾವುದು ನಡೀತಾ ಇಲ್ಲ.
ಈಗ ಭ್ರಷ್ಟಾಚಾರದ ಬಗ್ಗೆ ಅವರವರ ಅನುಭವಗಳನ್ನ ಮಾತಾಡ್ತಾ ಇದ್ದಾರೆ. ಆದರೂ ನಾವುಗಳು ಕೆಲವು ದಿನಗಳಲ್ಲಿ ಒಂದು ಪೌತಿ ಖಾತೆಗೆ ಒಂದು ರೈತನ ಕರ್ಕೊಂಡು ಬಂದಿದ್ರು, ಅವರ ಹೆಸರನ್ನು ಸೇರ್ಪಡೆ ಮಾಡಲಿಕ್ಕೆ. ಅವರು ಬಂದಾಗ ಫಸ್ಟ್ ಡಿಮಾಂಡ್ ಹೇಳಿದ್ರು ನಮಗೆ 5,000 ರೂಪಾಯಿ ಕೊಡಿ ಅಂತ. ಆದರೂ ಏನು ಮಾಡಿದ್ರು ಆ ರೈತರು, ಶಿವಣ್ಣ ಅಂತೇಳಿ ಅಮ್ಮತ್ತೇಳಿ ಇದ್ದಾರೆ, ಅವರು ಆ ಲಂಚ ಕೊಡ್ಲಿಕ್ಕೆ ಬಂದಾಗ ಕೈಯಲ್ಲಿ ಕೊಡಬೇಡಿ, ಪೇಪರಲ್ಲಿ ಕೊಡಿ ಅಂತ. ಅವರು ನ್ಯೂಸ್ ಪೇಪರ್ ಇದ್ದಾರಲ್ವಾ, ಆ ನ್ಯೂಸ್ ಪೇಪರ್ನ ಹೊರಗೆ ತಗೊಂಡು ಬಂದು ಕೊಟ್ಟು ಅದರಲ್ಲಿ ಇಟ್ಟು ಬಂದು ಕೊಡಿ ಅಂತೇಳಿ ಅವ್ರ ಕೈಯಲ್ಲಿ ಕೊಟ್ಟಿರೋದು. ಆ ರೀತಿ ಭ್ರಷ್ಟಾಚಾರ ಇಲ್ಲಿ ಇದ್ರ ಒಳಗಡೆ ಅವ್ರೇನೋ ಅವರೇ ಹೇಳ್ತಾರೆ, ಅಲ್ಲಿ ಹೋದರೆ ನೀವು ಡೈರೆಕ್ಟ್ ಬರಬೇಡಿ, ಅಲ್ಲಿ ಆ ಜನ ಇದ್ದಾರೆ, ಆ ಜನ ಹತ್ರ ಹೋಗಿ, ಆ ಜನ ನಿಮಗೆ ಎಲ್ಲ ಮಾಹಿತಿ ಕೊಡ್ತಾರೆ, ಅವ್ರನ್ನ ಕರ್ಕೊಂಡು ಬನ್ನಿ, ಎಲ್ಲ ಕೆಲಸ ಆಗ್ತದೆ. ಆದರೆ ನಾವು ನಮ್ಮ ಕೆಲಸಕ್ಕೆ ಅಂತೇಳಿ ಇಲ್ಲಿ ಬಂದಾಗ ನಮಗೆ ಬೆಲೆ ಇಲ್ಲ, ರೈತರಿಗೆ ಬೆಲೆ ಇಲ್ಲ. ಇಲ್ಲಿ ಒಂದು 5 ಸೆಂಟು ಜಾಗವನ್ನು ಖರೀದಿ ಮಾಡಿದ್ರೆ ಅದು ಕನ್ವರ್ಷನ್ ಆಗಬೇಕಾದ್ರೆ 60,000 ರೂಪಾಯಿ ಖರ್ಚು, ಒಂದೆರಡಲ್ಲ 60,000 ರೂಪಾಯಿ. ಈ ರೀತಿ ದಲ್ಲಾಳಿಗಳಿಂದ ಈ ತಹಸೀಲ್ದಾರ್ ಇಂದ ಹಿಡಿದು RI ಅಲ್ಲಿದ್ದಾರೆ, ದೊಡ್ಡ ಕಳ್ಳರು ಅಲ್ಲಿ ಇದ್ದಾರೆ, ಅಲ್ಲಿ RI ಆಫೀಸಲ್ಲಿ ಅವರೇ ದೊಡ್ಡ ಕಳ್ಳರು, ಎಲ್ಲ ದಾರಿ ತೋರಿಸ್ಕೊಡೋದು RI ಆಫೀಸಲ್ಲಿ. ಅಲ್ಲಿ ಚಿಕ್ಕ ಪುಟ್ಟ ದಲ್ಲಾಳಿಗಳು ಅಲ್ಲೇ ಬೆಳ್ಕೊಂಡಿದ್ದಾರೆ. ಒಂದು ನೋಟು ತೆಗಿಬೋದು, ದೊಡ್ಡ ಬುಕ್ಕು ಬರಿಬೋದು, ಲಂಚ ತಗೊಳ್ಳೋದು ಹೇಗೆ ಅಂತೇಳಿ ಅವರಿಗೆ ಕೊಟ್ಟರೆ ಫಸ್ಟ್ ಪ್ರೈಸ್ ಅವರಿಗೆ ಸಿಗ್ತದೆ. ಯಾರಿಗೆ? RI ಆಫೀಸಲ್ಲಿ. ಅಂಥ ಭ್ರಷ್ಟ ಇಲ್ಲಿ ತುಂಬಿಕೊಂಡಿದೆ. ಒಂದು ರೇಷನ್ ಕಾರ್ಡ್ ತಗೊಂಡು ಹೋಗ್ಲಿಕ್ಕೆ ಆಗಲ್ಲ, ಒಂದು RTC ತಗೊಳ್ಲಿಕ್ಕೆ ಆಗೋದಿಲ್ಲ, ಒಂದು ಸರ್ವೆ ಆಫೀಸ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ಭ್ರಷ್ಟ ಅಂತ ಹೇಳಿದ್ರೆ ಈ ತಹಸೀಲ್ದಾರ್ ಆಫೀಸಲ್ಲಿ ತುಂಬಿಕೊಂಡಿರುವಂಥದ್ದು.
ತಾಂಡವವಾಡ್ತಿದೆ ಅಂತೇಳಿ ಜನರು ಪ್ರಶ್ನೆ ಮಾಡಿದಾಗ ಶಾಸಕರು ಒಂದು ಆರಿಕೆ ಉತ್ತರವನ್ನು ಕೊಟ್ಟರು ಅವರು ಆ ಸಂದರ್ಭದಲ್ಲಿ. ಏನು, ನಿಮಗೆ ನಿಮ್ಮ ಬಳಿ ಮಾಹಿತಿ ಇದೆಯಾ, ನೀವು ಮಾಹಿತಿ ಇದ್ರೆ ಮಾತ್ರ ಇದಕ್ಕೆ ನೀವು ಪ್ರಶ್ನೆ ಮಾಡಿ ಅಂತ ಹೇಳುವಂತ ಒಂದು ಉತ್ತರವನ್ನು ಕೊಟ್ಟರು. ಮಾನ್ಯ ಶಾಸಕರಲ್ಲಿ ನಾನು ಈಗ ವಿನಂತಿ ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಇಷ್ಟು ಜನ ಅವರವರ ಅನುಭವಗಳನ್ನು ಹಂಚಿಕೊಂಡು ಇಲ್ಲಿ ಬಂದಿದ್ದಾರೆ. ನೀವು ಕೂಡಲೇ ಸಂಬಂಧಪಟ್ಟ ಇಲಾಖೆಯಲ್ಲಿ ಇಲ್ಲಿ ಗೂಟ ಹೊಡ್ಕೊಂಡು ಕೂತಿರುವ ಈ ಭ್ರಷ್ಟಾಚಾರಿಗಳಿಗೆ ನೀವು ಆದೇಶವನ್ನು ಕೊಡಿ, ನೀವು ಬಂದು ಪರಿಶೀಲನೆ ಮಾಡಿ. ಆಗಲೇ ಮಾತಾಡಿದವರು ಹೇಳಿದ್ರು, ಮಾಳಟ್ರ ಇವರು ಹಣೆಯವರು ಹೇಳಿದ್ರು, ಇಲ್ಲಿದ್ದ CCTV ದಾಖಲಾತಿಗಳನ್ನ ಪರಿಶೀಲಿಸಿದ್ದ ನೀವು ಪರಿಶೀಲಿಸಿ ಅವರೇ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳದಿದ್ದ ಪಕ್ಷದಲ್ಲಿ ಈಗಾಗಲೇ ಮಾತಾಡಿದಂತ ಕಾರ್ಮಿಕರು, ರೈತರು, ಯುವ ಜನರು, ಸಂಘ ಸಂಸ್ಥೆಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಈ ಭ್ರಷ್ಟರನ್ನ ಈ ಜಿಲ್ಲೆಯಿಂದ ಆಗಲೇ ಘೋಷಣೆ ಕೂಗಿದಂಗೆ ಒದ್ದು ಓಡಿಸುವಂತ ಕೆಲಸಕ್ಕೆ ನೀವೆಲ್ಲರೂ ಮುಂದಾಗಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ, ನಿಮಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಒಂದೆರಡು ಪುಟ್ಟ ಮಾತನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ಕ್ರಾಂತಿಕಾರಕ ಧನ್ಯವಾದಗಳು.
ಯಾಕೆಂದರೆ ನಂದು 7.54 ಏಕರ್ಸ್ ಭೂಮಿ. ನಾನು ಮನೆ ಕಟ್ಟಿದ್ದೀನಿ, ನನ್ನ ಚಿಕ್ಕಪ್ಪ ಮನೆ ಕಟ್ಟಿದ್ದಾರೆ, ಇನ್ನೊಂದು ಚಿಕ್ಕಪ್ಪ ಮನೆ ಕಟ್ಟಿದ್ದಾರೆ. ಬರೀ 75 ಸೆಂಟ್ಸ್ ಮಾತ್ರ ನಮಗೆ. ಬಾಕಿ ಆ ಜಾಗ ಎಲ್ಲಿದೆ? ಸರ್ವೆ ಮಾಡಿದಾಗ ಇವ್ರು ಹೇಳೋದು ಮಾತಿಷ್ಟೇ, ಇದನ್ನು ಕೂರ್ಸೋಕ್ಕೆ ಜಾಗ ಇಲ್ಲ ಅಂತ. ಏನಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲಲ್ಲ, ಮೂಲ ಪ್ಲಾನ್ ತೆಗ್ಸಿದ್ದೀರಾ? ಮೂಲ ಪ್ಲಾನ್ ಅಲ್ಲಿ ಇದು ಅಲ್ಲಲ್ಲ, ಯಾಕಂದ್ರೆ ವಿಲೇಜ್ ಪ್ಲಾನ್ ಅಲ್ಲಿ.
ಹಾಂ.